Cancer ಅನ್ನೋದು ತುಂಬ ವೇಗವಾಗಿ ಸ್ಪ್ರೆಡ್ ಆಗ್ತಾ ಇದೆ ಮೇಡಮ್. ಅದಕ್ಕೆ ಕಾರಣಗಳು ಏನು ಅಂತ ಮೊದಲು ನಾವು ಪಟ್ಟಿ ಮಾಡಿಕೊಂಡು ಆಮೇಲೆ ವಿಷಯಕ್ಕೆ ಹೋಗೋದು ಒಳ್ಳೇದು ಅಂತ ಅನಿಸುತ್ತೆ ಮೇಡಮ್.
ಓಕೆ,
ಯಾವ ಕಾರಣಗಳನ್ನು ಕೊಡ್ತೀರಾ ಮೇಡಮ್ ತಾವು?
ಈ ಕ್ಯಾನ್ಸರ್ಗೆ ಕಾರಣಗಳು ಹಲವಾರಿರುತ್ತೆ. ನಾವು ಅದನ್ನ ನಾರ್ಮಲ್ ಜನರಲ್ ಆಗಿ ಮತ್ತು ಕ್ಯಾನ್ಸರ್ ಅನ್ನೋದು ಒಂದೇ ಒಂದು ಕಾಯಿಲೆ ಅಲ್ಲ. ನಾವು ಸುಮಾರು 100-150 ಕಾಯಿಲೆಗಳನ್ನು ಒಂದೇ ಥರ ಬಿಹೇವಿಯರ್ ಇರುವಂಥ ಕಾಯಿಲೆಗಳನ್ನ ನಾವು ಕ್ಯಾನ್ಸರ್ ಅಂತ ಕರಿತೀವಿ. ಈಗ ಶ್ವಾಸಕೋಶದ ಕ್ಯಾನ್ಸರು ಬೇರೆ ಕಾರಣದಿಂದ ಬರ್ಬೋದು, ಈ ಸ್ತನದ ಕ್ಯಾನ್ಸರು ಬೇರೆ ಕಾರಣದಿಂದ. ಸೊ ಒಂದೊಂದು ಕ್ಯಾನ್ಸರ್ಗೂ ಅದರದ್ದೇ ಆದ ಕಾರಣಗಳಿರುತ್ತೆ. ಬಟ್ ಇನ್ ಜನರಲ್ ನಾವು ಜನರಲ್ ಆಗಿ ಹೇಳಬೇಕಂದ್ರೆ ಈ ವಯಸ್ಸಾಗ್ತಾ ಆಗ್ತಾ ಕ್ಯಾನ್ಸರ್ ರಿಸ್ಕು ಜಾಸ್ತಿ ಆಗುತ್ತೆ. ಈಗ ಸಣ್ಣ ಮಕ್ಕಳಲ್ಲೂ ಸಹ ನಾವು ಕ್ಯಾನ್ಸರ್ನ ನೋಡ್ತೀವಿ. ಆದರೆ ಜನರಲಿ ಏಜ್ ಆಗ್ತಾ ಆಗ್ತಾ ನಾವು 40 ವರ್ಷ ಕ್ರಾಸ್ ಆದಮೇಲೆ ಕ್ಯಾನ್ಸರ್ ಬರೋಂಥ ರಿಸ್ಕು ಜಾಸ್ತಿ ಇರುತ್ತೆ. ಮತ್ತು ಈ ಹೆರಿಡಿಟ್ರಿ ಅಂತ ಹೇಳ್ತೀವಿ, ಅನುವಂಶೀಯವಾಗಿ ಕೆಲವು ಕ್ಯಾನ್ಸರ್ ಕಾರಕ ಜೀನ್ಸು ನಮ್ಮ ಬಾಡಿಲಿ ಬಂದಿದ್ದರೆ
ಅಂದರೆ ತಂದೆ ತಾಯಿಗೆ ಯಾರಿಗೋ ಕ್ಯಾನ್ಸರ್ ಬಂದಿದ್ರೆ ಮತ್ತೆ ಮಕ್ಕಳಿಗೂ ಬರೋ ಸಾಧ್ಯತೆಗಳಿದೆ ಅಂತ ಹೇಳಿ.
ಬರುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನಾವು ಅನುವಂಶೀಯ ಕ್ಯಾನ್ಸರ್ಗಳು ಅಂತ ಹೇಳ್ತೀವಿ. ಮತ್ತು ಇನ್ನೂ ಅನೇಕ ಕಾರಣಗಳು ನಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಈ ತಂಬಾಕಿನಿಂದ ಕ್ಯಾನ್ಸರ್ ಬರೋದು ಗೊತ್ತಿರುತ್ತೆ, ಗುಟ್ಕಾ, ತಂಬಾಕು, ಸಿಗರೇಟು ಎಲ್ಲವುದು ಇರ್ಬೋದು.
ಗುಟ್ಕಾ, ತಂಬಾಕು.
ಮತ್ತು ಈವನ್ ಮದ್ಯಪಾನ ಒಂದು ಕಾಲದಲ್ಲಿ ಅಂದರೆ ಒಂದು ರೀಸೆಂಟ್ಲಿ ಒಂದು 10 ವರ್ಷದ ಹಿಂದೆ ಹೇಳ್ತಾ ಇದ್ರು, ಈ ಆಲ್ಕೋಹಾಲಿಂದ ಸ್ವಲ್ಪ ಹಾರ್ಟಿಗೆಲ್ಲ ಒಳ್ಳೇದು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಈಗ ಅದು ಆಲ್ಕೋಹಾಲು ಹಾರ್ಟಿಗೂ ಒಳ್ಳೇದಲ್ಲ, ಮತ್ತು ಕ್ಯಾನ್ಸರ್ಗಳನ್ನು ಜಾಸ್ತಿ ಮಾಡುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಮತ್ತು ಅವೆರಡು ಅಟ್ಲೀಸ್ಟು ಆಲ್ಕೋಹಾಲು ತಂಬಾಕು ಕೆಟ್ಟದು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಈ ಅತಿ ಆಗ್ತಾರಂಥ ಬೊಜ್ಜು, ಈ ಬೊಜ್ಜಿನಿಂದನೂ ಕ್ಯಾನ್ಸರ್ ಒಬಿಸಿಟಿಯಿಂದನೂ ಕ್ಯಾನ್ಸರು ಉಂಟಾಗ್ಬೋದು.
ಓ, ಒಬೆಸಿಟಿನೂ ಒಂದು ಕಾರಣ ಆಗುತ್ತಾ ಮೇಡಮ್ ಕ್ಯಾನ್ಸರ್ಗೆ? ಓ ಫ್ರೆಂಡ್ಸ್ ನೋಡಿ, ಒಬೆಸಿಟಿ ಅನ್ನೋದು ಕಾಮನ್ ಫ್ಯಾಕ್ಟರ್ ಅಂತ ತಿಳ್ಕೊಂಡಿರ್ತೀವಿ, ಆದರೆ ಒಬೆಸಿಟಿನೂ ಕ್ಯಾನ್ಸರ್ಗೆ ಕಾರಣ ಆಗುತ್ತೆ ಅನ್ನೋದು ಇದೊಂದು ಆತಂಕದ ವಿಚಾರ. ಹಾಗಾಗಿ ನಾವು ವೆಯ್ಟ್ ಗೈನ್ ಆಗದೆ ಇರೋದು ಕೂಡ ಕ್ಯಾನ್ಸರನ್ನು ಅವಾಯ್ಡ್ ಮಾಡಲಿಕ್ಕೆ ಒಂದು ಮಾರ್ಗೋಪಾಯ ಅಂತ ಹೇಳಿ ಮೇಡಮ್ ಹೇಳ್ತಾ ಇದ್ದಾರೆ. ಮೇಡಮ್, ಇದು ಯಾಕೆ ಇಷ್ಟೊಂದು ಸ್ಪೀಡಾಗಿ ಸ್ಪ್ರೆಡ್ ಆಗ್ತಾ ಇದೆ?
ಕ್ಯಾನ್ಸರು ಯಾಕೆ ಹೆಚ್ಚಾಗ್ತಾ ಇದೆ, ಅದು ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ. ನಾವು ಪ್ರಪಂಚದಾದ್ಯಂತ ಸ್ಟ್ಯಾಟಿಸ್ಟಿಕ್ಸು ಅಂಕಿಅಂಶಗಳನ್ನ ತಗೊಂಡ್ರೆ ಚೈನಾ ನಂಬರ್ 1 ಅಲ್ಲಿದೆ ಕ್ಯಾನ್ಸರ್, ನಂಬರ್ ಆಫ್ ಕ್ಯಾನ್ಸರ್ ಪೇಷಂಟ್ಸಲ್ಲಿ. ಸೆಕೆಂಡು US ಇದೆ. ಅದು ಎರಡೂ ದೇಶಗಳು ಅವರು ದುಡ್ಡಿರೋಂಥ ದೇಶಗಳು, ಅವರು ಕ್ಯಾನ್ಸರ್ ಬಂದರೂ ಸಹ ಅದಕ್ಕೆ ಮ್ಯಾನೇಜ್ ಮಾಡ್ಕೋತಾರೆ ಅವರು. ಆದರೆ ನಂಬರ್ 3 ನಮ್ಮ ಗ್ಲೋಬಲ್ ಟ್ರೆಂಡ್ಗಳನ್ನ ನೋಡಿದ್ರೆ ನಮ್ಮ ಇಂಡಿಯಾ ನಂಬರ್ 3 ಅಲ್ಲಿದೆ. ಅದು ನಮ್ಮಂಥ ಈ ಡೆವಲಪಿಂಗ್ ಕಂಟ್ರಿಗಳಲ್ಲಿ ಈ ಥರ ಕ್ಯಾನ್ಸರು ಅತಿ ಆಗ್ತಾ ಇರೋದು ಅದು ತುಂಬ ದುರದೃಷ್ಟಕರ ಅಂತ ಅನಿಸುತ್ತೆ.
ಅಂದರೆ ಆರ್ಥಿಕತೆನೂ ಒಂದು ಕಾರಣ ಆಗುತ್ತೆ ಅಂತೆ. ಡೆವಲಪಿಂಗ್ ಕಂಟ್ರಿ ಒಂದು, ಆಮೇಲೆ ಮೆಡಿಕಲ್ ಫೆಸಿಲಿಟೀಸ್ ಎಲ್ಲ ಕಡಿಮೆ ಇದೆ ಅಂತ ಅನಿಸುತ್ತೆ ಮೇಡಮ್.
ಕಡಿಮೆ ಇರುತ್ತೆ.
ಕ್ಯಾನ್ಸರ್ ಆಸ್ಪತ್ರೆಗಳು ಹೆಚ್ಚಾದರೆ ಬೇಗ ಹೋಗಿ ಡಯಾಗ್ನೈಸ್ ಮಾಡ್ಕೊಂಬಿಟ್ಟು ಟ್ರೀಟ್ಮೆಂಟ್ ತಗೊಳ್ತಾರೆ. ಎರಡೂ ಕಾರಣ ಇರಬಹುದು ಅಂತ ಹೇಳಿ ಅನಿಸುತ್ತೆ ಮೇಡಮ್.
ಖಂಡಿತ ಖಂಡಿತ.
ಆಮೇಲೆ ಇನ್ನೊಂದು, ಕ್ಯಾನ್ಸರಿಂದ ದೂರ ಇರಬೇಕು ಅಂತಂದರೆ ನಾವು ಯಾವ ಥರ ಲೈಫ್ ಸ್ಟೈಲನ್ನು ಇಟ್ಕೊಂಡ್ರೆ ಕ್ಯಾನ್ಸರ್ ಬರದೇ ಇರೋ ಹಾಗೆ ನಾವು ತಡಿಬೋದು ಅಂತ ಮೇಡಮ್?
ಈಗ ಕ್ಯಾನ್ಸರ್ ಎಲ್ಲರದ್ದು ಅದೇ ಆಸೆ ಅಲ್ವಾ? ಅಂದರೆ ನಾವು ಚೆನ್ನಾಗಿರ್ಬೇಕು, ನಾವು ಫಿಟ್ಟಾಗಿರಬೇಕು, ಹೆಲ್ತಿಯಾಗಿರಬೇಕು ಮತ್ತು ಜಾಸ್ತಿ ವರ್ಷಗಳು ನಾವು ಬದುಕಿರಬೇಕು ಅನ್ನೋದು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ.
ಹೌದು ಮೇಡಮ್, ಬದುಕಬೇಕು ಆಸೆ.
ಬಟ್ ಅದನ್ನು ಈ ಕೆಲವು ಕ್ಯಾನ್ಸರ್ಗಳನ್ನ ನಾವು ತಡೆಗಟ್ಬೋದು, ಮತ್ತು ಕೆಲವು ಕ್ಯಾನ್ಸರ್ಗಳನ್ನ ನಾವು ತಡೆಗಟ್ಟಕ್ಕೆ ಆಗೋದಿಲ್ಲ. ಸೊ ನಮ್ಮ ಕೈಲಿರೋವಂಥದ್ದನ್ನು ನಾವು ಮಾಡ್ಬೋದು. ಈಗ ನಾನು ಹೇಳಿದೆ ಈ ಅನುವಂಶೀಯ ಕ್ಯಾನ್ಸರ್ಗಳು, ಅದು ನಮಗದು ಕ್ಯಾನ್ಸರ್ ಕಾರಕ ಅಂಶಗಳು ನಮ್ಮ ಬಾಡಿಲಿ ಇದ್ದುಬಿಟ್ರೆ ಅದು ಜಾಸ್ತಿ ಚೇಂಜ್ ಮಾಡೋಕ್ಕೆ ಬರಲ್ಲ. ಈ ಏಜು, ವಯಸ್ಸಾಗ್ತಾ ಆಗ್ತಾ ಕ್ಯಾನ್ಸರ್ ಬರುತ್ತೆ. ಸೊ ಏಜು ನಾವು ತಡೆಗಟ್ಟಕ್ಕಾಗಲ್ಲ, ಏಜ್ ಆಗೇ ಹೋಗುತ್ತೆ.
ಅಂದರೆ ನಮ್ಮ ರೆಸಿಸ್ಟೆಂಟ್ ಪವರ್ ಕಡಿಮೆ ಆದ ಹಾಗೂ ಅದು ಬಂದೇ ಬರುತ್ತೆ ಅಂತ ಹೇಳಿ
ಖಂಡಿತ ಹೌದು. ಏಜ್ ಆಗ್ತಾ ಆಗ್ತಾ ನಮ್ಮ ಇಮ್ಯುನಿಟಿ ಕಡಿಮೆ ಆದಾಗ ಆವಾಗ ಕ್ಯಾನ್ಸರ್ಗಳು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಬಟ್ ನಮ್ಮ ಕೈಲೇ ಇರೋವಂಥದ್ದು ಮೂರು ಇಂಪಾರ್ಟೆಂಟು. ನಾವು ಈಗಷ್ಟೇ ಡಿಸ್ಕಸ್ ಮಾಡಿದ್ವಿ.
ಎಸ್,
ತಂಬಾಕುಗೆ ನಾವು ನೋ ಅಂತ ಹೇಳ್ಬೋದು.
ಹೌದು.
ಇತ್ತೀಚೆಗೆ ನಮ್ಮ ಮಹಿಳೆಯರಲ್ಲೂ ಸಹ ತಂಬಾಕು ಜಾಸ್ತಿ ಆಗ್ತಾ ಇದೆ. ಈವನ್ ಸ್ಮೋಕಿಂಗು ಮತ್ತು ಇ ಸಿಗರೇಟ್ ಅಂತ ಈ ಮಕ್ಕಳಲ್ಲಿ ಈಗ ಯಂಗ್ ಯುವ ಜನತೆಯಲ್ಲಿ ಈ ಸಿಗರೇಟು ಭಾಳ ಪಾಪ್ಯುಲರು.
ಜನ್ರೇಷನ್ನಲ್ಲೂ ಕೂಡ. ಎಸ್,
ಅದು ಇದ್ರದಷ್ಟು ನಾರ್ಮಲ್ ಸ್ಮೋಕ್ಡ್ ಸಿಗರೇಟ್ ಅಷ್ಟು ಕೆಟ್ಟದಲ್ಲ ಅನ್ನೋ ಥರ ಒಂದು ಭ್ರಮೆ ಅವ್ರಿಗೆ.
ಓಕೆ,
ಆದರೆ ಈವನ್ ಈ ಸಿಗರೇಟ್ಸಲ್ಲೂ ಸಹ ಲಂಗ್ ಕ್ಯಾನ್ಸರ್ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ.
ಚಾನ್ಸಸ್ ಇದೆ.
ಸೊ ಒಂದು ತಂಬಾಕುಗೆ ನಾವು ನೋ ಹೇಳಬೇಕು.
ಹಾಂ ಮೇಡಮ್.
ಇನ್ನೊಂದು ಆಲ್ಕೋಹಾಲು.
ಹಾಂ
ಇತ್ತೀಚೆಗೆ ಮಹಿಳೆಯರಲ್ಲೂ ಆಲ್ಕೋಹಾಲು ಒಂದು ಚಟ ಜಾಸ್ತಿ ಆಗ್ತಾಯಿದೆ. ಒಂಥರ ಸ್ಟೇಟಸ್ ಸಿಂಬಲ್ಗೋಸ್ಕರ ಆಲ್ಕೋಹಾಲ್ ಕನ್ಸಂಪ್ಷನ್ನು ಜಾಸ್ತಿ ಆಗ್ತಾಯಿದೆ, ಅದನ್ನು ತಡೆಗಟ್ಟಬೇಕು. ಮತ್ತು ಮೂರನೇದು, ಅದು ಮೂರನೇದಲ್ಲ, ಅದನ್ನ ಫಸ್ಟೇ ನಾನು ಹೇಳಬೇಕಾಗಿತ್ತು ಅನಿಸುತ್ತೆ. ನಾವು ಒಬಿಸಿಟಿ ಪ್ರಿವೆನ್ಷನ್ನು ಲುಕ್ಕಿಗೋಸ್ಕರ ಅಲ್ಲ, ನಾವು ಚೆನ್ನಾಗಿ ಕಾಣಬೇಕು, ನಾವು ಸ್ಲಿಮ್ಮಾಗಿ ಕಾಣಬೇಕು ಅಂತ ಅಲ್ಲ, ಆದರೆ ಒಂದು ಹೆಲ್ತಿ ಲೈಫ್ಗೋಸ್ಕರ ನಾವು ಈ ಬೊಜ್ಜನ್ನು ನಿವಾರಣೆ ಮಾಡೋದು, ಒಂದು ಆ್ಯಕ್ಟಿವ್, ಒಂದು ಚುರುಕಾದ ಲೈಫ್ ಸ್ಟೈಲ್ ಇರಬೇಕು.
ಹಾಂ ಹಾಂ ಹ್ಞೂ,
ಮತ್ತು ಆದಷ್ಟು ದಿನನಿತ್ಯ ಒಂದು ವ್ಯಾಯಾಮ ಮಾಡೋದು, ಊಟದಲ್ಲಿ ಒಂದು ಇತಿಮಿತಿ. ನೀವು ಮನೆಗಳಲ್ಲಿ ನೋಡಿರ್ತೀರ, 80 ವರ್ಷ 90 ವರ್ಷ ಚೆನ್ನಾಗಿರೋವಂಥ ವಯಸ್ಸಾದವರು ಮನೇಲಿ ಇರ್ತಾರೆ.
ಹೌದು ಮೇಡಮ್, ಹೌದು ಹೌದು.
ಅವ್ರು ಯೂಶಲಿ ರಾತ್ರಿ ಊಟ ಮಾಡಲ್ಲ, ಒಂದು ಲೋಟ ಹಾಲು ಕುಡಿತಾರೆ, ಮಲ್ಕೋತಾರೆ, ಒಂದು ಹೊತ್ತು ಅಥವಾ ಎರಡು ಹೊತ್ತು ಊಟ ಮಾಡ್ತಾರೆ.
ಹ್ಞೂ
ಸೊ ಆ ಥರ ಒಂದು ನಿಯಮಿತ ಅವ್ರದ್ದು ಡೈಲಿ ಈ ನಮ್ಮ ಹೊಟ್ಟೆಬಾಕತನ ಇದೆಯಲ್ಲ, ಆ ಹೊಟ್ಟೆಬಾಕತನ ಬಿಟ್ಟು ಒಂದು ಇತಿಮಿತಿಯಲ್ಲಿ ನಾವು ಊಟ ತಿಂಡಿ ಮಾಡೋದು ಮತ್ತು ವ್ಯಾಯಾಮ ಮಾಡೋದು, ಈ ಥರ ಮಾಡೋದ್ರಿಂದ
ಹ್ಞೂ ಅಂದರೆ ಸಮತೋಲನ ಆಹಾರನೂ ಆಹಾರ ಕ್ರಮನೂ ಕೂಡ ಕ್ಯಾನ್ಸರ್ ಪ್ರಿವೆನ್ಷನ್ಗೆ ಒಂದು ಕಾರಣ ಆಗತ್ತೆ ಅಂತ ಹೇಳಿ ಅಂತೀರ ಮೇಡಮ್.
ಹೌದು, ಪ್ರಿವೆನ್ಷನ್ಗೆ ಸಹಾಯ. ಹೌದು.